ಇವತ್ತು ತಮ್ಮ ಮೂಲಕ ಭಾರತೀಯ ಜನತಾ ಪಾರ್ಟಿಯವರು ಏನು ಸಂವಿಧಾನ ಸನ್ಮಾನ ಅಭಿಯಾನ ಅಂತೇಳಿ ಹಮ್ಮಿಕೊಂಡು ರಾಜ್ಯದಲ್ಲಿ ಸುಳ್ಳು ಸುದ್ದಿಗಳನ್ನು ಅಪ್ಸಿ ಪ್ರಚಾರ ಮಾಡಿ ಕಾಂಗ್ರೆಸ್ ವಿರುದ್ಧ ಅಪಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ ನಾಗ್ಪುರದ ನಾಗ್ಪುರ್ ಯೂನಿವರ್ಸಿಟಿಯ ಹಳೇ ವಿದ್ಯಾರ್ಥಿ ಸಂಘದ ಸದಸ್ಯರಾಗಿರ್ತಕ್ಕಂಥ ಸೆನ್ ಸನ್ಮಾನಿ ಯಡಿಯೂರಪ್ಪನವರು ನಿನ್ನೆ ಫ್ರೀಡಮ್ ಪಾರ್ಕಲ್ಲಿ ಭಾಳಷ್ಟು ಭಾಷಣವನ್ನು ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಏನು ಅವರು ತರಬೇತಿ ತೆಗೆದುಕೊಂಡಿದ್ದಾರೆ ನಾಗ್ಪುರ್ ಯೂನಿವರ್ಸಿಟಿನಲ್ಲಿ ಸುಳ್ಳನ್ನು ನೂರು ಬಾರಿ ಹೇಳಿ ಸತ್ಯ ಹೇಳಿ ಬಿಂಸಕ್ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಅವರ ವಿಚಾರದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾರು ಅಂಬೇಡ್ಕರ್ ಅವ್ರನ್ನ ದ್ವೇಷ ಮಾಡ್ತಾ ಇದ್ದರು ಯಾರು ಸಂವಿಧಾನಕ್ಕೆ ವಿರೋಧ ಮಾಡ್ತಾ ಇದ್ರು ಸಂವಿಧಾನ ದ್ರೋಹಿಗಳು ಇವರು ಇವತ್ತು ಸಂವಿಧಾನ ಸನ್ಮಾನ ಅಭಿಯಾನವನ್ನು ಮಾಡಿರ್ತಕ್ಕಂಥದ್ದು ನೋಡಿದಾಗ ಹಾಸ್ಯಾಸ್ಪದ ಅಂತ ಹೇಳಿ ಕಾಣುತ್ತೆ ಬಾಬಾ ಸಾಹೇಬ್ ಬೈಬ್ರಾವ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಡೋ ಸಂದರ್ಭದಲ್ಲಿ ಯಾವ ರೀತಿಯ ಹೇಳಿಕೆಗಳನ್ನು ಭಾರತೀಯ ಜನತಾ ಪಾರ್ಟಿಯವರು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡಬೇಕಾಗತ್ತೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಹೇಳೋ ಸಂದರ್ಭದಲ್ಲಿ ಮತ್ತು ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರದವ್ರು ಎಲ್ಲರೂ ಸಹ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಕಾಂಗ್ರೆಸ್ ಪಕ್ಷದವರು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡದೇ ಇದ್ದಿದ್ದು ಕಾಂಗ್ರೆಸ್ ಪಕ್ಷದವರು ಅನ್ನೋ ಸುಳ್ಳು ವದಂತಿಗಳನ್ನು ವರದಿಯನ್ನು ಬಿಂಬಿಸಲಿಕ್ಕೆ ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಈಗಿನ ನಕಲಿ ಗೃಹ ಮಂತ್ರಿಗಳು ಸರ್ದಾರ್ ಪಟೇಲರ ನಕಲ್ ಮಾಡಕ್ಕೆ ಹೋಗ್ತಾ ಇರತಕ್ಕಂಥ ಗೃಹ ಮಂತ್ರಿಗಳು ಗಡೀಪಾರ್ ಅಮಿತ್ ಶಾರವರು ಪಾರ್ಲಿಮೆಂಟ್ ನಡೆಯೋ ಸಂದರ್ಭದಲ್ಲಿ ಒಂದು ರೀತಿಯ ಟೀಕೆ ಟಿಪ್ಪಣಿಗಳನ್ನು ಮಾಡೋ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂಬೇಡ್ಕರ್ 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 ಅನ್ನೋದು ಕೆಲವರಿಗೆ ಫ್ಯಾಷನ್ ಆಗಿದೆ ಅಷ್ಟು ಅಷ್ಟು ಬಾರಿ ರಾಮನಾಮ ಜಪ ಮಾಡಿದರೆ ಅವರು ಏಳು ಜನ್ಮದಲ್ಲೂ ಸಹ ಸ್ವರ್ಗಕ್ಕೆ ಹೋಗ್ತಾ ಇದ್ರು ಅನ್ನೋ ರೀತಿಯಲ್ಲಿ ವ್ಯಂಗ್ಯ ಮಾಡಿರ್ತಕ್ಕಂಥದ್ದು ನೋಡಿದಾಗ ಅದು ಯಾವುದೂ ಸಹ ತಪ್ಪಿ ಹೇಳಿದಂತಲ್ಲ ಅದು ಒಳ್ಳೆಯ ಭಾಳ ಪೂರ್ವ ನಿಯೋಜಿತ ಮತ್ತು ದೂರದೃಷ್ಟಿ ಅವರು ಅವರ ಇಡನ್ ಅಜೆಂಡಾ ಹೇಳಿ ಗುಪ್ತ ಕಾರ್ಯಸೂಚಿಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಮೊದಲ ಹೆಜ್ಜೆ ಇಟ್ಟಿದ್ದಾರೆ ಅನ್ನೋದು ಹೇಳಿದ್ರೆ ತಪ್ಪಾಗಲಾರದು ಇದೇ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ರವರು ಅಷ್ಟೊಂದು ಗೌರವ ಇದ್ದಿದ್ರೆ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಅವರು ಫ್ಯಾಷನ್ ಅಂತ ಹೇಳ್ತಾ ಇರಲಿಲ್ಲ ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರು ಮತ್ತು ಅಂಬೇಡ್ಕರ್ ಅವರ ಸಂವಿಧಾನ ಈ ದೇಶದ ಎಮೋಷನ್ಸ್ ಅಂತ ಹೇಳ್ತಾರೆ ಭಾವನಾತ್ಮಕವಾದ ವಿಚಾರ ಎಲ್ಲರಿಗೂ ಸಹ ಸಮಾನತೆ ಎಲ್ಲರಿಗೂ ಸಹ ಸಮಾನವಾದ ಅವಕಾಶ ಸಮಬಾಳು ಕೊಡ್ತಕ್ಕಂಥ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಟೀಕೆ ಮಾಡಿರ್ತಕ್ಕಂಥದ್ದು ಇದನ್ನು ಹೊಸದೇನಲ್ಲ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಬಿಡ್ತಾನೆ ಅಶೋಕ್ ಗೋಪಾಲ್ ಅಂತ ಹೇಳಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಬರೆದಿರ್ತಕ್ಕಂಥವ್ರವರು ಅವರ ಬುಕ್ ಪುಸ್ತಕದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿ ಜನವರಿ ಹದಿನೆಂಟನೇ ತಾರೀಕು ಅಂಬೇಡ್ಕರ್ ಅವ್ರ ಬಗ್ಗೆ ಬರೀತಾರೆ ಅಂಬೇಡ್ಕರ್ ಅವರೇ ಅದನ್ನು ಹೇಳಿರ್ತಾರೆ ಮೊದಲನೇ ಲೋಕಸಭಾ ಚುನಾವಣೆಯಲ್ಲಿ ಬಾಂಬೆ ಉತ್ತರದಿಂದ ಮೀಸಲಾತಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ ಯಾರು ಸೋಲಿಸಿದ್ದು ಅಂತ ಹೇಳಿ ಅಂಬೇಡ್ಕರ್ ಅವರೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅದನ್ನ ಏನು ಹೇಳ್ತಾರೆ ಅಂದರೆ ಎಲೆಕ್ಷನ್ಸ್ ಫ್ರಮ್ ಬಾಂಬೆ ನಾರ್ತ್ ರಿಸರ್ವ್ ಸೀಟ್ ವಾಸ್ ಹ್ಯಾಸ್ಡ್ ಬೈ ಡಾಂಗೇ ಅಂಡ್ ಸಾವರ್ಕರ್ ಹೂ ವಾಸ್ ಇನ್ಫ್ಲೇಮ್ ಬೈ ಇಸ್ ಪ್ರಪೋಸಲ್ ಫಾರ್ ದ ಪಾರ್ಟಿಷನ್ ಆಫ್ ಕಾಶ್ಮೀರ್ ಡಾಂಗ್ ಆಫ್ ಕೋರ್ಸ್ ಎ ನೋಟೆಡ್ ಕಮ್ಯುನಿಸ್ಟ್ ಲೀಡರ್ ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳ್ತಾರೆ ಅದಲ್ಲದೆ ತೊಂಬತ್ತೇಳನೇ ಇಸಿನಲ್ಲಿ ಅರುಣ್ ಶೌರಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಐಡಿಯಾ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ದೊಡ್ಡ ಪತ್ರಕರ್ತರು ಸಹ ಇದ್ರು ಅವರು ವರ್ಷಿಪಿಂಗ್ ಫೇಲ್ಸ್ ಗಾಡ್ಸ್ ಅಂತ ಹೇಳಿ ಅಂಬೇಡ್ಕರ್ ಅವ್ರನ್ನ ಬಹಳ ತೀವ್ರವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಅವರಿಗೆ ಭಾರತ ರತ್ನ ಕೊಡೋ ಸಂದರ್ಭದಲ್ಲಿ ಈ ಒಂದು ಪುಸ್ತಕವನ್ನು ಹೊರತಂದು ಭಾರತದ ಇತಿಹಾಸದಲ್ಲಿ ಅದರಲ್ಲೂ ಸಹ ಡ್ರಾಫ್ಟಿಂಗ್ ಕಮಿಟಿನಲ್ಲಿ ಏನೇನು ಆಯಿತು ಅಂತೇಳಿ ವ್ಯಂಗ್ಯ ಮಾಡಿರ್ತಕ್ಕಂಥದ್ದು ಅರುಣ್ ಶೌರಿ ಅವರು ಕಾಂಗ್ರೆಸ್ ಪಕ್ಷದವರು ಅಲ್ಲ ಅಂಬೇಡ್ಕರ್ ಅವ್ರಿಗೆ ಯಾಕೆ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ ಅವರು ಮೀಸಲಾತಿ ಮತ್ತು ಸಂವಿಧಾನದ ಬಗ್ಗೆ ಅವರು ತೆಗೆದುಕೊಂಡಂಥ ನಿಲುವಿಗೆ ಮಾಡಿರ್ತಕ್ಕಂಥದ್ದು ಸಂವಿಧಾನವನ್ನು ನಾವು ಹೊರತಂದಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವಂಬರ್ ಇಪ್ಪತ್ತಾರು ಆ ಸಂದರ್ಭದಲ್ಲಿ ತಂದಾಗ ನವಂಬರ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ನ ಆರ್ಗನೈಸ್ಡ್ ಆರ್ಗನೈಸರ್ ಅಂತೇಳಿ ಏನು ಒಂದು ಮುಖವಾಣಿ ಇದೆ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಸಂವಿಧಾನದ ವಿರುದ್ಧ ಸಂಘ ಪರಿವಾರದವರು ಹಿಂದೂ ಮಹಾಸಭದವರು ಎಲ್ಲರೂ ಸಹ ಹೇಳ್ತಾರೆ ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಸಂವಿಧಾನದಲ್ಲಿ ಯಾವುದೇ ರೀತಿಯ ಭಾರತೀಯತೆ ಅನ್ನೋದಿಲ್ಲ ಇದರಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರದ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಅಳವಡಿಸಿಕೊಂಡು ಈ ರಾಷ್ಟ್ರಕ್ಕೆ ಅದನ್ನು ಹೇರ್ತಾ ಇದ್ದಾರೆ ಅಂತೇಳಿ ಅದನ್ನು ತೀವ್ರವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆರ್ಗನೈಸರ್ ಪತ್ರಿಕೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ ಅದರ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ಯೂನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದ ನಂತರ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದರಲ್ಲಿ ಅದೊಂದು ಸಂವಿಧಾನ ಅಂದರೆ ಕಾನ್ಸ್ಟಿಟ್ಯೂಷನ್ ರಿವ್ಯೂ ಕಮಿಟಿ ಜಸ್ಟಿಸ್ ವೆಂಕಟಾಚಲಯ್ಯ ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ಪರಿಷ್ಕೃತ ಮಾಡಲಿಕ್ಕೋಸ್ಕರ ಒಂದು ಒಂದು ಕೆಲಸ ಒಂದು ಕೈ ಹಾಕ್ತಾರೆ ಆ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಕೆ ಆರ್ ನಾರಾಯಣರವರು ಇದ್ದಿದ್ದರಿಂದ ಯಾವುದೇ ವಿಚಾರದಲ್ಲಿ ಸಂವಿಧಾನವನ್ನು ರಿವ್ಯೂ ಮಾಡೋದು ಪರಿಷ್ಕೃತ ಮಾಡಲಿಕ್ಕಂಥ ವಿಚಾರಗಳೇ ಇಲ್ಲ ಸಂವಿಧಾನ ಯಾರನ್ನೂ ಸಹ ಹಾಳು ಮಾಡಿಲ್ಲ ಸಂವಿಧಾನವನ್ನು ನಡೆಸ್ಕೊಳ್ತಾ ಇರತಕ್ಕಂಥವ್ರು ಹಾಳು ಮಾಡಿದ್ದಾರೆ ಅಂತೇಳಿ ಕೆ ಆರ್ ನಾರಾಯಣರವ್ರು ಹೇಳಿ ಅದನ್ನು ತಿರಸ್ಕಾರ ಮಾಡ್ತಾರೆ ಇಲ್ಲಾಂದ್ರೆ ಆವತ್ತೇ ಇವರು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಅದರಲ್ಲೂ ಸಹ ಸಾವಿರದ ಒಂಬೈ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಘ ಚಾಲಕರಾಗಿರ್ತಂಥ ಕೆ ಎಸ್ ಸುದರ್ಶನ್ ರವರು ಬಹಳ ಸ್ಪಷ್ಟವಾಗಿ ಮೀಸಲಾತಿ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಅದರ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಅದರಲ್ಲೂ ಸಹ ಕರ್ನಾಟಕ ರಾಜ್ಯದ ಒಬ್ಬ ಮಾಜಿ ಕೇಂದ್ರ ಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದರು ನಮಗೆ ನಾನೂರು ಸೀಟ್ ಬರೋ ರೀತಿಯಲ್ಲಿ ನೀವು ನಮಗೆ ಬೆಂಬಲವನ್ನು ಕೊಡಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಆದ್ದರಿಂದ ಯಾರು ಸಂವಿಧಾನದ ವಿರೋಧವಾಗಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋ ಬದಲು ಭಾರತೀಯ ಜನತಾ ಪಾರ್ಟಿಯವರು ಏನೇನು ಹೇಳಿದ್ದಾರೆ ಅನ್ನೋದು ನೋಡೋದು ಭಾಳ ಮುಖ್ಯ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾರೆ ಶೆಡ್ಯೂಲ್ಡ್ ಕಾಸ್ಟ್ ಫೆಡರೇಷನ್ನ ಮೂಲಕ ಅವರು ಚುನಾವಣೆ ಸ್ಪರ್ಧೆ ಮಾಡಿದಾಗ ಪ್ರಜಾಪ್ರಭುತ್ವದಲ್ಲಿ ಕಾಂಗ್ರೆಸ್ ಪಕ್ಷವು ಸಹ ಅವರ ವಿರುದ್ಧ ಅಭ್ಯರ್ಥಿಯನ್ನು ನಾವು ಇಳಿಸ್ತೇವೆ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋದಕ್ಕೆ ಮೊದಲು ಕಡೆ ಗಳಿಗೆ ಗಳಿಗೆ ಸಹ ಅಂಬೇಡ್ಕರ್ ಅವ್ರನ್ನ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲಿ ತಾವು ಚುನಾವಣೆ ಸ್ಪರ್ಧೆ ಮಾಡಿ ಅಂತ ಹೇಳಿ ಅವ್ರು ಒಪ್ಪದೇ ಇದ್ದಾಗ ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿನ ಆಗ್ತಿ ಇವಾಗ ಚುನಾವಣೆ ಸೋಲುತ್ತೆ ತದನಂತರ ಅದೇ ಮಹಾರಾಷ್ಟ್ರದಿಂದ ರಾಜ್ಯಸಭಾ ಸದಸ್ಯರನ್ನಾಗಿ ಅವ್ರದೇ ಪಕ್ಷದ ಬ್ಯಾನರ್ ಅಡಿಗೆ ಕೇವಲ ಒಬ್ಬರೇ ಒಬ್ಬರು ಶಾಸಕರಿದ್ದರು ಅಂಬೇಡ್ಕರ್ ಅವರ ಬೆಂಬಲಿ ಬೆಂಬಲಕ್ಕೆ ಬಾಕಿ ಎಲ್ಲ ಓಟು ಸಹ ಅಂಬೇಡ್ಕರ್ ಅವರ ಹೆಸರಲ್ಲಿ ಅಂಬೇಡ್ಕರ್ ಅವರಿಗೆ ಬೆಂಬಲವನ್ನು ಕೊಟ್ಟು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ ಸಂವಿಧಾನ ರಚನೆ ಮಾಡೋ ಸಂದರ್ಭದಲ್ಲಿ ಅದರಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿ ಅಂದರೆ ಸಂ ಡ್ರಾಫ್ಟಿಂಗ್ ಕರಡು ಸಂವಿಧಾನವನ್ನು ರಚನೆ ಮಾಡೋ ಅಧ್ಯಕ್ಷನ ಸ್ಥಾನವನ್ನು ಮಹಾತ್ಮ ಗಾಂಧಿಯವರು ಮತ್ತು ಜವಾಹರ್ಲಾಲ್ ನೆಹರೂರವರ ನಿರ್ದೇಶನದ ಮೇಲೆ ಅಂಬೇಡ್ಕರ್ ಅವ್ರನ್ನ ಚೇರ್ಮನ್ ಮಾಡ್ತೀವಿ ಅವರ ಬಗ್ಗೆ ನಮ್ಗೆ ಒಪ್ಪಿಗೆ ಇರಲಿಲ್ಲ ಅಂದರೆ ನಾವು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾ ಇರಲಿಲ್ಲ ಅದರ ಜೊತೆಗೆ ಅಂಬೇಡ್ಕರ್ ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗೋದು ರಾಜ್ಯಸಭಾ ಸದಸ್ಯರಾಗೋದು ಎಲ್ಲ ಕಾಂಗ್ರೆಸ್ ಪಕ್ಷದ ಕಡೆಯಿಂದನೇ ಅಂಬೇಡ್ಕರ್ ಅವರ ಭಾಷಣ ತಮಗೆ ಹೇಳಿ ಓದಲಿಕ್ಕೆ ಇಚ್ಛೆ ಬೀಳ್ತಾನೆ ಶುಕ್ರವಾರ ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ನಲ್ಲಿ ತಾವು ನೋಡಿದಾಗ ಇದು ಅಧಿಕೃತವಾದ ವರದಿ ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರು ದ ಟಾಸ್ಕ್ ಆಫ್ ಡ್ರಾಫ್ಟಿಂಗ್ ಕಮಿಟಿ Would have been very difficult. One, if this Constituent Assembly has been merely a motley, crowded, tessellated pavement without cement, black stone here and white stone there, is, is which each member of each group was a law unto itself. There would have been nothing but chaos. This possibility of chaos was reduced to nil by the existence of the Congress party. Inside the assembly, which brought into its proceedings a sense of order and discipline. It is because of the discipline of the Congress party that the drafting committee was able to pilot the constitution in assembly with a sure knowledge as to the fate of each article and each amendment. The Congress party is therefore entitled to all credit for the smooth sailing of the dra draft constitution in the assembly. The proceedings of the constituent assembly would have been very dull if all the members had yielded to the rule of the party discipline. Party discipline in all its rigidity would have converted this assembly into a gathering of S-men. Fortunately, there were rebels. They were Mr. Kamath, Dore, Dr. P.S. Deshmukh, Mr. sidwa Prof. Sekshena and Pandit Thakur Das, Bhargava, ಎಲಾಂಗ್ ವಿತ್ ದಮ್ ಐ ಮಸ್ಟ್ ಮೆನ್ಷನ್ ಪ್ರೊಫೆಸರ್ ಕೆ ಟಿ ಶಾಂಡ್ ಪಂಡಿತ್ ಹೃದಯನಾಥ್ ಕುರ್ಜು ದ ಪಾಯಿಂಟ್ಸ್ ದ ರೇಸ್ಡ್ ವರ್ ಮೋಸ್ಟ್ಲಿ ಐಡಿಯಾಲಜಿಕಲ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಕಡೆ ಭಾಷಣದಲ್ಲೂ ಸಹ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಘಟಾನುಘಟಿಗಳು ಅವರಲ್ಲಿದ್ದಂಥ ಪಾಂಡಿತ್ಯ ಇವೆಲ್ಲವೂ ಸಹ ಅವರ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಕ್ಕೆ ಹೋದಾಗ ನನಗೆ ಸಂವಿಧಾನವನ್ನು ರಚನೆ ಮಾಡೋದು ಭಾಳ ಕಷ್ಟ ಆಗ್ತಾ ಇತ್ತು ಅವರೆಲ್ಲರೂ ಸಹ ಪಾರ್ಟಿ ವಿಪ್ನ ಮೀರಿ ಈ ಸಂವಿಧಾನ ರಚನೆ ಮಾಡಿ ಮಾಡಬೇಕು ಅಂತೇಳಿ ನಮ್ಗೆಲ್ಗು ಸಹಕಾರ ಮಾಡಿದಕ್ಕೋಸ್ಕರ ನಾವು ಈ ಸಂವಿಧಾನ ರಚನೆ ಮಾಡಲಿಕ್ಕಾಯಿತು ಅಂತ ಹೇಳ್ತಾರೆ ಅದರ ಜೊತೆಗೆ ಬಾಬಾ ಸಾಹೇಬ್ ಅವರು ನೆಹರೂರವರ ಮಂತ್ರಿಮಂಡಲದಿಂದ ರಾಜೀನಾಮೆ ಕೊಟ್ಟರು ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೊಟ್ಟರು ಅಂಥೇಳಿ ಯಾ ದೇಶದ ಜನ ಮೂರ್ಖರಲ್ಲ ಅನ್ನೋದು ಈ ಒಂದು ನಾಗ್ಪುರ್ ಸಂತತಿಯವರಿಗೆ ಗೊತ್ತಾಗಬೇಕಾಗುತ್ತೆ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಮತ್ತು ನೆಹರೂರವರು ಸಾವಿರದ ಒಂಬೈನೂರ ಐವತ್ತೆರಡನೇ ಹೆಸನಲ್ಲಿ ಹಿಂದೂ ಕೋಡ್ ಬಿಲ್ ಅಂತ ಹೇಳಿ ತಂದಾಗ ಹಿಂದೂ ಕೋಡ್ ಬಿಲ್ನ ವಿರುದ್ಧ ಹಿಂದೂ ಮಹಾಸಭಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ ಎಲ್ಲರೂ ಸಹ ಸೇರಿ ಹಿಂದೂ ಕೋಡ್ ಬಿಲ್ನ ಮಾಡಲಿಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ ಹಿಂದೂ ಕೋಡ್ ಬಿಲ್ ಏನಿತ್ತು ಅಂದರೆ ಅದರಲ್ಲಿ ಮಹಿಳೆಯರಿಗೆ ತಂದೆ ಆಸ್ತಿಯಲ್ಲಿ ಸಮಾನವಾದ ಹಕ್ಕು ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಮತ್ತು ಸಮಾನತೆಯ ಬಗ್ಗೆ ಮಾತಾಡೋ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ವಿರುದ್ಧ ಹಿಂದೂ ಬಿಲ್ ಕೋಡ್ ವಿರುದ್ಧ ಇವರೆಲ್ಲರೂ ಸಹ ವಿರೋಧ ಮಾಡಿ ಇದೇ ರಾಮ್ಲೀಲಾ ಮೈದಾನದಲ್ಲಿ ದೊಡ್ಡ ಬಹಿರಂಗ ಸಭೆಯನ್ನು ಮಾಡಿ ಸಂವಿಧಾನವನ್ನು ಸುಡ್ತಕ್ಕಂಥ ಕೆಲಸ ಆರ್ ಎಸ್ ಎಸ್ ಅವರು ಹಿಂದೂ ಮಹಾಸಭಾದವರು ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿದೆ ಆದ್ದರಿಂದ ಇವರು ಸಾವಿರದ ಒಂಬೈನೂರ ಮೂವತ್ತೆರಡನೇ ಶ್ರೀ ಆರ್ ಎಸ್ ಎಸ್ನ ಸಂಸ್ಥಾಪಕರಲ್ಲಿ ಒಬ್ಬರಾದ ಬಿ ಎಸ್ ಮುಂಜೆ ಅವರು ಒಂದು ಬಹಳ ಸ್ಪಷ್ಟವಾದ ಹೇಳಿಕೆಯನ್ನು ಕೊಡ್ತಾರೆ ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡುವುದೆಂದರೆ ಅವರಿಗೆ ಹಾಲಿರದಂತೆ ಎಂದು ತಮ್ಮ ಪರಿವಾರಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ ಪ್ರತಿಯೊಬ್ಬರೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಅಥವಾ ಸಂಘ ಪರಿವಾರದವರು ಮೊದಲಿಂದಲೂ ಸಹ ಮೀಸಲಾತಿ ಸಂವಿಧಾನದ ವಿರುದ್ಧವಾಗಿದ್ದಂಥವರು ಆದ್ರಿಂದ ತ್ರಿವರ್ಣ ಧ್ವಜವನ್ನು ಸಹ ಒಪ್ಕೊಳ್ದೇ ಇರತಕ್ಕಂಥವರು ಇದೇ ಗೋಲ್ವರ್ಕರ್ ಅವರು ಹೇಳ್ತಾರೆ ತ್ರಿವರ್ಣ ಧ್ವಜ ಈ ದೇಶಕ್ಕೆ ಅಶುಭವಾದ ಸೂಚನೆ ಅದು ಈ ದೇಶದಲ್ಲಿ ಮೂರು ಬಣ್ಣ ಯಾವತ್ತೂ ಸಹ ಶುಭ ಸೂಚನೆಯನ್ನು ಕೊಡೋದಿಲ್ಲ ನಾವು ಅದನ್ನು ಒಪ್ಪಕ್ಕಾಗೋದಿಲ್ಲ ಅಂತೇಳಿ ತ್ರಿವರ್ಣ ಧ್ವಜವನ್ನು ಸಾವಿರದ ಎರಡು ಸಾವಿರದ ಒಂದನೇ ಇಸ್ವಿಯರ್ಗೂ ಸಹ ಆರ್ ಎಸ್ ಎಸ್ ಕಚೇರಿ ಆಗಲಿ ಇಂದು ಸಂಘ ಸಂಘ ಪರಿವಾರದ ಯಾವುದೇ ಕಚೇರಿಗಳಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸಿರಲಿಲ್ಲ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಐವತ್ತನೇ ಇಸ್ವಿಯರ್ಗೂ ಸಹ ಅವರು ತ್ರಿವರ್ಣ ಧ್ವಜವನ್ನು ಆರಿಸಿದ್ರು ತದನಂತರ ಯಾವತ್ತೂ ಸಹ ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಟ್ಟಿಲ್ಲ ಅದಲ್ಲದೆ ಬಿ ಜೆ ಪಿ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ತಾರೆ ಏನು ದತ್ತಾಪು ಹೆ ತೆಗಡೆ ಅವರು ಆರ್ ಎಸ್ ಎಸ್ನ ಇವರಿದ್ರು ಅವರು ಅಂಬೇಡ್ಕರ್ ಅವರ ಚುನಾವಣೆ ಇದು ಅಂದರೆ ಏಜೆಂಟ್ ಆಗಿದ್ರು ಅಂತ ಹೇಳಿ ಅವರು ಕಟ್ಟ ಅವರ ಅಭಿಮಾನಿ ದತ್ತಾಪು ತೆಗಡೆ ಎಂಬರು ಕಟ್ಟ ಅಂಬೇಡ್ಕರ್ ಅಭಿಮಾನಿಯನ್ನು ಸಹ ಇವರು ಅವ್ರದೇ ಅವ್ರವ್ರದೇ ಅಂತ ಹೇಳಿ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇದರ ಜೊತೆಗೆ ಹೀಗಿದ್ದರೂ ಸಹ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ದೇಶದಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ದಲಿತ ಸಮುದಾಯಗಳು ಆದಿವಾಸಿ ದಲಿತ ಸಮುದಾಯ ಮತಗಳಿಗೆ ತಂತ್ರವಾಗಿ ಅಂಬೇಡ್ಕರ್ ಅವರನ್ನು ತಮ್ಮವರು ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಆದ್ದರಿಂದ ಜಾತಿ ಹೆಸರಲ್ಲಿ ಬಾಳವಾಗಿ ಊರಿರ್ತಕ್ಕಂಥ ಇವರು ಇವರ ನಂಬಿಕೆ ಇರತಕ್ಕಂಥದ್ದು ಮನುಸ್ಮೃತಿಯಲ್ಲಿರ್ತಕ್ಕಂಥ ನಂಬಿಕೆ ಮನುಸ್ಮೃತಿಯಲ್ಲಿ ನಂಬಿಕೆ ಇರತಕ್ಕಂಥ ಆದರೆ ಅಂಬೇಡ್ಕರ್ ಅವರು ಜನವರಿ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೇಳನೇಷಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಗ ಭಾರತೀಯ ಜನತಾ ಪಾರ್ಟಿಯವರು ಅವ್ರ ಪೂರ್ವಜರು ಸಂಘ ಪರಿವಾರದವರು ಆರ್ ಎಸ್ ಎಸ್ ಅವರು ಹಿಂದೂ ಮಹಾಸದವರು ಯಾಕೆ ಸುಮ್ಮನಿದ್ರು ಅಂತ ಕೇಳ್ತಾ ಇದ್ದೇನೆ ಆದರೆ ಏನು ಆ ಥರ ಏನಾದರೂ ಸಂಘ ಪರಿವಾರದ ಮನೆಗೆ ಗೌರವ ಇದ್ದಿದ್ದರೆ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ ಆದ್ದರಿಂದ ದೇಶದಲ್ಲಿ ಸಂಪೂರ್ಣವಾಗಿ ಸುಳ್ಳಿನ ಕಂತೆಯನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮಸಿಬಳಿಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅಂಬೇಡ್ಕರ್ ಅವರ ಸಂಬಂಧ ಒಂಥ ಒಂಥರ ಕಾಂಪ್ಲೆಕ್ಸ್ ಸಂಬಂಧ ಆಯಿತು ಅದು ಅಂದರೆ ಕೆಲವು ಸಂದರ್ಭದಲ್ಲಿ ನಾವು ಒಪ್ಕೊಳ್ತಾ ಇದ್ದೀವಿ ಶಲವ್ ಕಮ್ಮದಲ್ಲಿ ಒಪ್ಕೊಳ್ತಾ ಇರಲಿಲ್ಲ ಪ್ರಜಾಪ್ರಭುತ್ವದ ತಿರುಳೋದು ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯವರ ರೀತಿಯಲ್ಲಿ ನಾವು ದ್ವೇಷ ಮಾಡಿರಲಿಲ್ಲ ಅಂಬೇಡ್ಕರ್ ಅವ್ರನ್ನ ದ್ವಾದ ಭಾರತೀಯ ಜನತಾ ಪಾರ್ಟಿಯವ್ರ ರೀತಿಯಲ್ಲಿ ಸಂವಿಧಾನವನ್ನು ನಾವು ಸುಟ್ಟಿರಲಿಲ್ಲ ಭಾರತೀಯ ಜನತಾ ಪಾರ್ಟಿ ಅಥವಾ ಜನಸಂಘ ಮಾ ಹಿಂದೂ ಮಹಾಸಂಧವ್ರ ರೀತಿಯಲ್ಲಿ ನಾವು ಯಾವತ್ತೂ ಸಹ ಮನುಸ್ಮೃತಿಯನ್ನು ಒಪ್ಪದವರಲ್ಲ ಆದ್ದರಿಂದ ಅವರ ಪುನಃ ಏನು ಹೋದ ಚುನಾವಣೆಯಲ್ಲಿ ಅದರಲ್ಲೂ ಸಹ ದುರ್ಬಲ ವರ್ಗದವರು ಅಲ್ಪಸಂಖ್ಯಾತರು ದಲಿತರು ಆದಿವಾಸಿಗಳು ಮತ್ತು ಇವರೆಲ್ಲರೂ ಸಹ ಸೇರಿ ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಬದಲಾವಣೆ ಮಾಡೋ ಒಂದು ನಾಟಕ ಮಾಡಿದಾಗ ಅವರ ಮುಖಡ ಮುಖಡವನ್ನು ಕಲಿಸಿ ಮನೆ ಕಳಿಸಿದರೆ ಆದ್ದರಿಂದ ಅದನ್ನು ಪುನಃ ಸ್ಥಾಪನೆ ಮಾಡಲಿಕ್ಕೆ ಇಲ್ಲ ಸಲದ ಸುಳ್ಳನ್ನು ಹೇಳ್ತಾ ಇದ್ರೆ ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಏನಾದರೂ ತಮ್ಮಲ್ಲಿ ಪ್ರಶ್ನೆಗಳಿದ್ರೆ ಉತ್ತರ ಕೊಡ್ತೇನೆ ಗೋಲ್ವರ್ಕರ್ ಮುಂಜೆ ಅವರು ಏನು ಹೇಳಿದ್ದಾರೆ ಅಂತ ಕೇಳಿ ಅವರು ಸರ್ವ ಪಕ್ಷದ ಸದಸ್ಯರು ಅವ್ರಿಗೆ ಹೊಸದಾಗಿ ಭಾರತೀಯ ಜನತಾ ಆರ್ ಎಸ್ ಎಸ್ ಬಿಜೆಪಿಗೆ ಹೋಗಿದ್ದಾರೆ ಯಾಕಂದ್ರೆ ಹೊಸದಾಗಿ ಪಕ್ಷಾಂತರ ಮಾಡಿದಾಗ ಹೆಚ್ಚಿನದಾಗಿ ಅವರು ಆರ್ ಎಸ್ ಬಗ್ಗೆ ಮತ್ತೆ ಅವ್ರ ಬಗ್ಗೆ ಹೊಗಳಬೇಕಾಗುತ್ತೆ ಅದರಿಂದ ಆ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ಗೋಲ್ವರ್ಕರ್ ಅವರು ಏನು ಹೇಳಿ ಅವ್ರು ಏನು ಹೇಳಿದರು ಅಂತ ಹೇಳಿದ್ರು ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡೋದು ಆವಿಗೆ ಹಾಲಿರಿಯೋದು ಒಂದೇ ಅಂತೇಳಿ ಬಿ ಎಸ್ ಮುಂಜೆಯವ್ರವರು ಸಂಸ್ಥಾಪಕರಾದ ಆರ್ ಎಸ್ ಎಸ್ ಸಂಸ್ಥಾಪಕರಾದ ಮುಂಜೆಯವರು ಹೇಳಿದ್ದಾರೆ ಅದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೇಳಿ ಬೊಮ್ಮಾಯಿ ಅವ್ರಿಗೆ ಯಡಿಯೂರಪ್ಪನವರು ನಿನ್ನೆ ಭಾಷಣ ಮಾಡಿದ್ದಾರೆ ಮಾ ಸಂವಿಧಾನದ ಚೌಕಟ್ಟಿನಲ್ಲಿ ಏನಾದರೂ ಸರ್ಕಾರ ಸರಿಯಾದ ಕ್ರಮ ತೆಗೆದುಕೊಂಡಿದ್ರೆ ಅವ್ರು ಜೈಲಲ್ಲಿ ಇರಬೇಕಾಗಿತ್ತು ಇಷ್ಟೊತ್ತಿಗೆ ಥ್ಯಾಂಕ್ ಯು ಸ್ವಲ್ಪ ಜೋರಾಗಿ ಹೇಳಿ ಓ ಪ್ರಹ್ಲಾದ್ ಜೋಶಿ ಅವರು ಅದೇ ಎರಡು ಕೋಟಿಗೆ ಅಸೆಂಬ್ಲಿ ಟಿಕೆಟ್ ಮಾಡಿದಂಥ ಮನುಷ್ಯ ದೇಶದಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡೋದು ದೇಶ ದ್ರೋಹ ಆದರೆ ಅದು ದೇಶ ದ್ರೋಹ ಆಗಲಿ ನಾವು ಅದನ್ನು ಇಟ್ಕೊಂಡು ಓಡಾಡ್ತೀವಿ ಯಾರು ಮನುಸ್ಮೃತಿಯನ್ನು ಇಟ್ಕೊಂಡು ಈ ದೇಶದ ಬಹುಸಂಖ್ಯಾತರನ್ನು ಶೋಷಣೆ ಮಾಡ್ತಾ ಇದ್ದಾರೆ ಅದೇ ಅವರಿಗೆ ಸಂವಿಧಾನ ಆದರೆ ಅದರ ಧಿಕ್ಕಾರ ಇರಲಿ ಅವರಿಗೆ ನಾವು ಮೊದಲನೇ ರಾಜೀನಾಮೆ ರಾಷ್ಟ್ರಪತಿಗಳು ಅವರ ರಾಜೀನಾಮೆ ತೆಗೆದುಕೊಳ್ಬೇಕಾಗತ್ತೆ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನದ ವಿರುದ್ಧ ಮಾತಾಡ್ತಕ್ಕಂಥ ಕೇಂದ್ರ ಮಂತ್ರಿ ಮೊಟ್ಟ ಮೊದಲನೇ ಇದ್ದಾಗ ತಕ್ಷಣವೇ ಸುಮೋಟು ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರು ಅವ್ರನ್ನ ಬರ್ಖಾಸ್ತ್ ಮಾಡಬೇಕಾಗುತ್ತೆ ಮಂತ್ರಿ ಮಂಡಲದಿಂದ ಅವ್ರು ಒಂದೇ ಒಂದು ಕ್ಷಣದಲ್ಲೂ ಸಹ ಮಂತ್ರಿ ಮಂಡಲದಲ್ಲಿ ಇರತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ ಇಲ್ಲ ಸಂವಿಧಾನದ ವಿರುದ್ಧ ಮಾತಾಡಿದ ನಂತರ ಈಗ ರಮೇಶ್ ಕುಮಾರ್ ಅವರು ಹೇಳಿರೋದ್ರಲ್ಲಿ ತಪ್ಪೇನಿಲ್ಲ ವೈಯಕ್ತಿಕವಾಗಿ ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರು ಬೇರೆ ಪಕ್ಷದಲ್ಲಿದ್ದವರು ಅಂಬೇಡ್ಕರ್ ಸಾಹೇಬರು ಬೇರೆ ಪಕ್ಷದಲ್ಲಿದ್ದವರು ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಹಾಕಿದ್ವಿ ನಾವು ಅಭ್ಯರ್ಥಿಯನ್ನು ಅದು ಅನಿಸಿಕೆಗಳು ಏನಾದರೂ ಇರ್ಬೋದು ಆದರೆ ಅವನ ಸೋತ ನಂತರ ಆಗಲೂ ಸಹ ನಾವು ಪ್ರಯತ್ನ ಸತ ಪ್ರಯತ್ನ ಮಾಡಿದರು ಕಾಂಗ್ರೆಸ್ ಪಕ್ಷದ ನಾಯಕರು ಅವ್ರನ್ನ ಕಾಂಗ್ರೆಸ್ ಪಕ್ಷದ ಅಡಿಯಲ್ಲೇ ನಿಲ್ಲಿಸಿ ಗೆಲ್ಸೋಣ ಅಂತೇಳಿ ಸೋತ ನಂತರ ರಾಜ್ಯಸಭೆಗೆ ತಂದಿರತಕ್ಕಂಥ ಕೀರ್ತಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ ಮಹಾತ್ಮ ಪಂಡಿತ್ ಜವಾಹರಲಾಲ್ ನೆಹರೂರವರ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಮಾಡಿರ್ತಕ್ಕಂಥ ಶ್ರೇಯಸ್ಸು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ ಆದ್ದರಿಂದ ಯಾವುದೇ ಕಾರಣಕ್ಕೆ ನಾವು ಅಂಬೇಡ್ಕರ್ ಅವರಿಗೆ ವೈಯಕ್ತಿಕವಾಗಿ ದೇಶ ಮಾಡ ಸಾಧಿಸ್ತಾ ಇರಲಿಲ್ಲ ರಾಜಕಾರಣದಲ್ಲಿ ನಮಗೆ ವ್ಯತ್ಯಾಸಗಳಿತ್ತು ಆದರೆ ಹಲವಾರು ಸಂದರ್ಭದಲ್ಲಿ ಪೂನಾ ಪ್ಯಾಕ್ ಸಾವಿರದ ಒಂಬೈನೂರ ಮೂವತ್ತೆಂಟು ನಿಮಿಷದ ಮಹಾತ್ಮ ಗಾಂಧಿ ಅವರ ಜೊತೆ ವ್ಯತ್ಯಾಸಗಳಿತ್ತು ಪ್ರಜಾಪ್ರಭುತ್ವದಲ್ಲಿ ಭಿನ್ನಮತ ಇರುತ್ತೆ ಮತಭೇದ ಇರುತ್ತೆ ಮನಭೇದ ಎಲ್ಲೂ ಇರೋದಿಲ್ಲ ನಮ್ಗೆ ಯಾವುದೂ ಮನಭೇದ ಇರಲಿಲ್ಲ ಆದರೆ ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರದವರು ಪೂನಾ ಪ್ಯಾಕ್ಗೆ ಸೈನ್ ಮಾಡಿದವರೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾಯಕರೇ ಈಗ ನಾವು ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದಿದ್ದು ಬ್ರಿಟಿಷರ ಜೊತೆ ಮಾಡಿದ್ದು ಯಾರು ಅಂತ ನಿಮಗೆಲ್ಲ ಗೊತ್ತು ಸಾವರ್ಕರ್ ಅವರು ಆರು ಕ್ಷಮಾಪಣೆ ಪತ್ರ ಬರ್ಕೊಟ್ಟಿದ್ದು ಸಾವರ್ಕರ್ ಅವರು ಸಂಘ ಪರಿವಾರದವರು ಹಿಂದೂ ಮಹಾಸಭಾ ಆಗಲಿ ಆರ್ ಎಸ್ ಎಸ್ ಅವರು ಬ್ರಿಟಿಷರ ವಿರುದ್ಧ ಇರಲಿಲ್ಲ ಅವರಿಗೆ ಹಿಂದೂ ರಾಷ್ಟ್ರ ಸ್ಥಾಪನೆ ಮಾಡೋದ್ರಲ್ಲಿ ಬೇಕಾಗಿತ್ತೇವಿನ ಎಲ್ಲರೂ ಸಹಾಯವನ್ನು ತೆಗೆದುಕೊಳ್ತಾ ಇದ್ರು ಇದೇ ಎರಡನೇ ಮಹಾಯುದ್ಧ ಆದಾಗ ನಮ್ಮ ಪರ್ಮಿಷನ್ ತೆಗೆದುಕೊಳ್ಳ್ದೆ ಅವರು ನಮ್ಮ ಗೋ ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿದಾಗ ಪ್ರಾವೆನ್ಷಿಯಲ್ ಕಮಿಟಿ ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿನಲ್ಲಿ ಪ್ರಾವೆನ್ಷಿಯಲ್ ಅಸೆಂಬ್ಲಿಗೆ ಆಯ್ಕೆ ಆದ ಎಲ್ಲರೂ ಸಹ ರಾಜೀನಾಮೆ ಕೊಡ್ತಾರೆ ಆದರೆ ಸಾವರ್ಕರ್ ಅವರು ಬ್ರಿಟಿಷರ ಪರ ಸೈನಿಕರನ್ನು ರಿಕ್ರೂಟ್ ಮಾಡಿಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಆದ್ದರಿಂದ ಸಂಪೂರ್ಣವಾಗಿ ಬ್ರಿಟಿಷರ ಏಜೆಂಟ್ ಇದ್ದಂಥ ಏಜೆಂಟ್ಗಳು ಸಂಘ ಪರಿವಾರದವರು ಅಂತ ಹೇಳಲಿಕ್ಕೆ ಇಚ್ಛೆ ಬಿಡ್ತಾರೆ ಆ ಅಡ್ಜಸ್ಟ್ಮೆಂಟ್ ಭಾಳ ಚೆನ್ನಾಗಿ ನಡೀತಾ ಇತ್ತು ಬ್ರಿಟಿಷರಿಗೆ ಸಂಘ ಪರಿವಾರದವ್ರಿಗೆ ಐವತ್ತೆಂಟರಲ್ಲಿ ನಾವು ಸ್ವಾತಂತ್ರ್ಯ ಬಂದು ಐದು ವರ್ಷ ಆಗಿತ್ತು ಆದ್ರೂ ಸಹ ಅವ್ರು ನಾವು ಬಿಟ್ಟುಕೊಟ್ಟಿರಲಿಲ್ಲ ಸೈದ್ಧಾಂತಿಕವಾಗಿ ಕೆಲವು ವಿಚಾರಗಳಲ್ಲಿ ವ್ಯತ್ಯಾಸಗಳಿತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಡೆ ನುಸುಳ್ಕೊಂಡಿದ್ರು ಆಗಲೂ ಸಹ ಸಂಘ ಪರಿವಾರದವ್ರು ಇದ್ರು ಅದಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ ಈಗಲೂ ಸಹ ಇರ್ತಾರೆ ಅವರು ಗೊತ್ತಿಲ್ಲದೆ ಇರ್ತಾರೆ ಈಗಲೂ ಇರ್ತಾರೆ ಯಾರ್ಯಾರೋ ಇರ್ತಾರೆ ಅದನ್ನು ನಿಮಗೆ ಬಿಟ್ಟಿದ್ದು ಇನ್ವೆಸ್ಟಿಗೇಟ್ ಮಾಡಿ ಸಾವರ್ಕರ್ ಕಾಂಗ್ರೆಸ್ಗೆ ವಿರುದ್ಧ ಇದ್ರು ಹೆಡ್ಗೆ ವಾರಿದ್ರಲ್ಲ ಅವ್ರ ಮೊದಲು ಕಾಂಗ್ರೆಸ್ ಪಕ್ಷದ ಸದಸ್ಯರೇ ಯಾವಾಗ ಅದು ನಾವು ಜಾತ್ಯತೀತ ಅಂತ ಹೇಳಿದ್ವಿ ಮುಸಲ್ಮಾನರನ್ನ ಜೊತೆಗೆ ತೆಗೆದುಕೊಂಡು ಮಹಾತ್ಮ ಗಾಂಧಿ ಅವರು ಖಿಲಾಫೆಟ್ ಮೂಮೆಂಟ್ ಅಂತ ಆಗುತ್ತೆ ಇಂಡಿಯಾ ಇಂಡಿಯಾ ದೇಶದಲ್ಲಿ ಹಿಂದೂ ಮುಸ್ಲಿಂ ಒಪ್ಪಂದ ಒಗ್ಗಟ್ಟಕ್ಕೋಸ್ಕರ ಆಗ ಹೆಡ್ಗೆವಾರವರು ನಾವು ಹಿಂದೂ ರಾಷ್ಟ್ರಕ್ಕೆ ನಂಬಿಕೊಂಡಿರೋರು ನಾವು ಅಲ್ಪಸಂಖ್ಯಾತರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಅವರು ಸಾವರ್ಕರ್ ಹೆಡ್ಗೆವಾರವರು ಕಾಂಗ್ರೆಸ್ ಬಿಟ್ಟು ಹೋಗಿ ತದನಂತರ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರನೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆ ಮಾಡ್ತಕ್ಕಂಥದ್ದು ಅವರ ಗುರು ಮುಂಜೆ ಅವರ ಗುರು ಸಾವರ್ಕರ್ ಜಾತಿ ಧರ್ಮ ಜಾತಿ ಧರ್ಮ ಇನ್ನೊಂದ್ಸಲಿ ಮಾತಾಡೋಣ ಇದು ಸಂವಿಧಾನ ಸಂ ಅಲ್ಲ ಜಾತಿ ಧರ್ಮ ಗಣತಿ ಎಲ್ಲ ಇನ್ನೊಂದ್ಸಲಿ ಮಾತಾಡೋಣ ಅದಕ್ಕೆ ಇನ್ನೊಂದ್ಸಲಿ ಕರಿತೀನಿ ಇವತ್ತು ಸ್ವಲ್ಪ ಸಂವಿಧಾನದ ಬಗ್ಗೆ ಮಾತಾಡೋಣ ಯಾಕಂದರೆ ನನಗೂ ಮಾತಾಡ್ಲಿಕ್ಕೆ ಮಾತಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಆದ್ದರಿಂದ ಸಂವಿಧಾನದ ಬಗ್ಗೆ ನಾವು ಅಸ್ ಲಿಮಿಟ್ ಟು ದ್ಯಾಟ್ ಥ್ಯಾಂಕ್ ಯು ನಮಸ್ಕಾರ